Akhada big fight ವಿಶೇಷ ಮತ್ತೆ ಮುಂದುವರಿತಾ ಇದೆ. ಕೇಶವ್ ಅವರೇ, ಈಗ ತಿಮರೋಡಿ ಅವರ ದೂರಿನ ಪ್ರಕಾರ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹತ್ತು ಈ ಸಂದರ್ಭದಲ್ಲಿ ವಸತಿ ನಿಲಯಗಳಲ್ಲಿ ಅಥವಾ ಲಾಡ್ಜ್ಗಳಲ್ಲಿ ಆಗಿದ್ದಿರಬಹುದಾದ ಯು ಡಿ ಆರ್ ಕೇಸ್ಗಳನ್ನು ಕೊಲೆ ಅಂತ ಕನ್ಸಿಡರ್ ಮಾಡಿ ಅಂತ ಹೇಳಿ ಹೋಗಿದ್ದಾರೆ. ಪ್ರಾಬ್ಲಮ್ ಏನು ಇಲ್ಲಿ? maheshshettytimarodi ಅವರ ಪ್ರಾಬ್ಲಮ್ ಏನು? ಅಥವಾ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಂಚಾಯತ್ನಲ್ಲಿ ಆ ಟೈಮಲ್ಲಿ ಒಂದು ದಾಖಲೆ ಕೂಡ ನೀವು ಇಟ್ಟಿರಬೇಕಾಗತ್ತೆ. ಯಾವ್ಯಾವ ಲಾಡ್ಜಪ್ಪ, ಅದೇನಾದ್ರು ಗಾಯತ್ರಿನಾ, ವೈಶಾಲಿನಾ, ಬೇರೆ ಯಾವುದಾದ್ರೂ ಶರಾವತಿನ, ಯಾವ ಯಾವುದು ಲಾಡ್ಜ್ ಅದು? ಇಂಥ ವಿಚಾರ ಬಂದಾಗ ಆ ದಾಖಲೆ ಇಟ್ಟಿರ್ತಾರಲ್ಲ ನೀವು, ಸಕಾರಣಗಳು, ಇಂಥ ವ್ಯಕ್ತಿ ಹೀಗಿದ್ರು, ಇದೆಲ್ಲ ನೀವು ಕೊಡಬಹುದಲ್ಲ ಕೇಶವ್ ಅವರೇ? ಈಗ
ದಾಖಲೆಗಳು ಅಂತ ಹೇಳಿದರೆ ನಾವು ಯಾವ ದಾಖಲೆಗಳನ್ನು ಕೊಡ್ಲಿಕ್ಕಾಗ್ತದೆ ಸರ್?
ಹ್ಞೂ ಹ್ಞೂ
ನಮ್ಮಲ್ಲಿ ಏನು ಯು ಡಿ ಆರ್ ಆಗಿ ಪೊಲೀಸ್ ರಿಕ್ವೆಸ್ಟ್ ಆದ ಮೇಲೆ ವೋಚರ್ ಕೊಡುವಂಥದ್ದು ಮಾತ್ರ ನಮ್ಮಲ್ಲಿ ದಾಖಲೆ.
ಹ್ಞೂ ಓಕೆ ಹ್ಞೂ
ಅವರ ರಿಕ್ವೆಸ್ಟ್ ಲೆಟರ್ ನಮಗೆ ದಾಖಲೆ. ಅಲ್ಲಿಂದ ನಾವು ದಫನಕ್ಕೆ ಕೊಡುವಂಥ ಸಂಭಾವನೆ ಇದೆಯೋ ಅದು ಮಾತ್ರ ದಾಖಲೆ. ಅದನ್ನು ಬಿಟ್ಟರೆ ನಮ್ಮಲ್ಲಿ ಬೇರೆ ದಾಖಲೆಗಳು ಏನಿದ್ದಾವೆ?
ಹ್ಞೂ ಹ್ಞೂ
ವೈಶಾಲಿ ಅಂತ ಹೇಳುವಂಥ ಲಾಡ್ಜ್ ಇದೆಯಾ ಇಲ್ವಾ, ಲೈಸೆನ್ಸ್ ಕೊಟ್ಟಿದ್ದೇವೆ ಇಲ್ವಾ ಅಂತ ಹೇಳುವಂಥದ್ದು ನಮ್ಮಲ್ಲಿ ದಾಖಲೆ.
ಹ್ಞೂ
ಅದನ್ನು ಬಿಟ್ಟರೆ ಆ ಲಾಡ್ಜಿನ ಬಗ್ಗೆ ಯಾರಿಗೆ ರೂಮ್ ಕೊಟ್ಟಿದ್ರಿ, ಏನು ಮಾಡಿದ್ರಿ ಅಂತ ಹೇಳುವಂಥ ಕೇಳುವ ಅಧಿಕಾರ ನಮಗೆ ಇಲ್ಲ.
ಹ್ಞೂ
ಅದೆಲ್ಲ ಪೊಲೀಸ್ ಇಲಾಖೆಗೆ ಬಿಟ್ಟಂಥದ್ದು ಕಾನೂನಾತ್ಮಕ ಆದಂಥ ವಿಚಾರಗಳು.
ಹ್ಞೂ
ಇದನ್ನು ಬಿಟ್ಟರೆ ಪಂಚಾಯತ್ನಲ್ಲಿ ಬೇರೆ ಯಾವ ದಾಖಲೆಗಳನ್ನು ಇಟ್ಟುಕೊಳ್ಳುವಂಥ ಅವಶ್ಯಕತೆಯೂ ಇಲ್ಲ, ಅಥವಾ ಅಂಥ ಸಂದರ್ಭಗಳು ಕೂಡ ಇಲ್ಲ.
ಹ್ಞೂ ಓಕೆ.
ಇಷ್ಟೇ ದಾಖಲೆಗಳು ಪಂಚಾಯತಲ್ಲಿ ಇರುವಂಥದ್ದು.
ಬಟ್ ಇಲ್ಲಿ ಒಂದು ಒಂದು ಅನುಮಾನ ಬರೋದೇನು ಗೊತ್ತಾ ಕೇಶವ್ ಅವರೇ, ಈಗ ಇವ್ರು ಯಾರೇ ದೂರು ಕೊಡಲಿ, ಅದು ತೀರಾ ಕೊಡಲೇಬಾರ್ದು, ಕಾನೂನಲ್ಲಿ ಆ ಥರ ಕೊಡಬಾರ್ದು ಅಂತ ಇದೆ, ಆ ಥರದ್ದು ನಾನು ಹೇಳ್ತಾ ಇಲ್ಲ. ಇಲ್ಲಿ ಏನಂದರೆ ಇನ್ಸ್ಟಾಲ್ಮೆಂಟಲ್ಲಿ ಬರ್ತಾ ಇದೆಯಾ ಇಲ್ಲಿ ಎಲ್ಲ, ನನಗಿಷ್ಟು ಅನುಮಾನಗಳಿದೆಯಪ್ಪ ಈ ಕೇಸ್ಗೆ ಸಂಬಂಧಪಟ್ಟಂತೆ ಅಂತ ಹೇಳಿ ಒಮ್ಮೆ ತಂದು ಒಂದು ದೂರು ಕೊಡೋದು ಬೇರೆ, ಹಂತ ಹಂತವಾಗಿ ಒಮ್ಮೆ ಒಮ್ಮೆ ಮಟ್ಟಣ್ಣನವರ್, ಒಮ್ಮೆ maheshshettytimarodi, ಒಮ್ಮೆ ಈ ಕಡೆ chinnayya, ಇನ್ನೊಂದು ಕಡೆ ಬಂದರೆ ಇದ್ಯಾರೋ vittal gowda, ಈ ಇನ್ನು ಇನ್ಯಾರೋ ಮನಾಫು, ಇನ್ನೊಂದು ಯಾರೋ ಯೂಟ್ಯೂಬರು, ಈ ಸ್ಟೇಜಸ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ?
ಸರ್, ಇದೊಂಥರ ಜಿದ್ದಿಗೆ ಬಿದ್ದಾಗಿದೆ ಅವರು.
ಓಕೆ.
ಪ್ರಥಮವಾಗಿ ಒಬ್ಬ ದೂರುದಾರ ಬಂದರು, ದೂರು ಕೊಟ್ಟರು.
ಹ್ಞೂ
ಅವರದ್ದು ಏನೋ ಸ್ವಲ್ಪ ಎಡವಟ್ಟಾಗ್ತಿದೆ ಅಂತ ಹೇಳೋದು ಇನ್ನೊಂದು ಎರಡು ಜನ ದೂರುದಾರರನ್ನು ಸೃಷ್ಟಿ ಮಾಡಿದರು.
ಹ್ಞೂ
ಆ ದೂರುದಾರರು ಬಂದು ಏನು ಆ ದೂರುದಾರ ಹೇಳಿದ್ರು ಅದಕ್ಕೆ ತದ್ವಿರುದ್ಧವಾಗಿ ಹೇಳಿದರು.
ಹ್ಞೂ
ಆಮೇಲೆ ಮೊನ್ನೆ ಮೊನ್ನೆ ನಿಮ್ಮ ಮಟ್ಟನವರು ಹೋಗಿ ಒಂದು ದೂರನ್ನು ಕೊಟ್ಟರು.
ಹ್ಞೂ
ಆಮೇಲೆ jayanth ಒಂದು ದೂರನ್ನು ಕೊಟ್ಟರು.
ಹ್ಞೂ
ಈಗ ನಿನ್ನೆ ತಿಮರೋಡಿಯವರು ಒಂದು ದೂರನ್ನು ಕೊಟ್ಟರು.
ಹ್ಞೂ
ಇವರೊಂದು ಅವರಾಗಿ ಜಿದ್ದಿಗೆ ಬಂದು ಕೊಟ್ಟಾಗೆ ಇದೆ.
ಹ್ಞೂ
ಬೇರೆ ಯಾರು ಇದರಲ್ಲಿ ಇಂಡಿಪೆಂಡೆಂಟ್ ಯಾರಾದರೂ ಬಿಟ್ಟರೆ, ಇವರನ್ನು ಬಿಟ್ಟರೆ ಬೇರೆ ಯಾರಾದರೂ ಇಂಡಿಪೆಂಡೆಂಟ್ ಆಗಿ ಬಂದು ಕೊಡ್ತಾ ಇದ್ದಾರಾ?
ಹ್ಞೂ
ಅಥವಾ ಯಾರಾದರೂ ಬಂದಿದ್ರು ಕೂಡ ಅದು ಇವರ ಹಿಂದೆ ಇದ್ದವರೇ ಬಂದು ಕೊಡುವಂಥದ್ದು.
ಹ್ಞೂ
ಇವರು ಕಳಿಸಿದಂಥ ಏನು ದೂರುದಾರರು ಇದ್ದಾರೆ ಅವರೇ ಬಂದು ಎಸ್ ಐ ಟಿಯಲ್ಲಿ ದೂರನ್ನು ದಾಖಲು ಮಾಡುವಂಥದ್ದು.
ಹ್ಞೂ
ಹಾಗಾಗಿ ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಯಾವ ದೂರುಗಳು ಕೂಡ ಅವರ ಪರವಾಗಿ ಇಲ್ಲ, ಅಥವಾ ನಮಗೆ ಇದು ನಾಳೆ ರಿವರ್ಸ್ ಹೊಡಿತದೆ ಅಂತ ಹೇಳೋದು ಹೆದರಿಕೆ ಇದೆ.
ಹ್ಞೂ ಹ್ಞೂ
ಅದಕ್ಕಾಗಿ ಏನಾದರೂ ಒಂದು ಮಾಡಿ ಇದನ್ನು ದಿಕ್ಕು ತಪ್ಪಿಸುವಂತ ಕೊಡ್ತಿದ್ದಾರಾ ಅಥವಾ ಜನರ ಗಮನವನ್ನು ಬೇರೆ ಕಡೆಗೆ ಸೆಳೆಯುವಂಥ ದೃಷ್ಟಿಯಿಂದ ಕೊಡ್ತಿದ್ದಾರಾ ಅಂತ ಹೇಳುವಂಥದ್ದನ್ನು ನಾವೀಗ ಹೇಳಲಿಕ್ಕೆ ಆಗುದಿಲ್ಲ ಸರ್.
ಹ್ಞೂ ಹ್ಞೂ ಓಕೆ, ನಾನೀಗ ಸಂಕೇತ್ ಸರ್ ಕೇಳಿ, ಸಂಕೇತ್ ಸರ್, ಈಗ ದೂರುಗಳ ವಿಚಾರದಲ್ಲಿ ಒಂದ್ಸಲ ಕೊಟ್ಬಿಟ್ಟು ಕೈ ತೊಳ್ಕೋಬೇಕು ದೂರುಗಳು, ಇವರು ಒಂದೊಂದೊಂದೊಂದು ಬಾಣಗಳು ಫೈಲ್ ಆದಂಗೆ ಫೈಲ್ ಆದಂಗೆ ಹೊಸ ಹೊಸ ಬಾಣಗಳನ್ನು, ಹೊಸ ಹೊಸ ಅಸ್ತ್ರಗಳನ್ನು ಬೇರೆ ಬೇರೆ ದಿಕ್ಕಿನಿಂದ ಪ್ರಯೋಗಿಸ್ತಾ ಇದ್ದಾರೆ. ಒಂಥರ ಮಾಯಾವಿ ಯುದ್ಧ, ಇಂದ್ರಜಿತು ಮಾಡ್ತಾ ಇದ್ದಂತೆ ಈ ಮಾಯಾವಿ ಯುದ್ಧವನ್ನು, ಆ ಥರ ಇದು ಮಾಯಾವಿ ಯುದ್ಧ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಪರ್ಸೆಪ್ಷನ್ ಅಥವಾ ಒಪಿನಿಯನ್ ಅಥವಾ ಇರ್ತಕ್ಕಂಥ ವಿಚಾರ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ದೂರುಗಳ ವಿಚಾರದಲ್ಲೂ ಒಂದು ಕ್ರಮ ಅಂತ ಏನಾದರೂ ಇದೆಯಾ? ಅವ್ರು ಎಷ್ಟು ಜನ ಬೇಕಾದ್ರೂ ಬಂದು ಕೊಡಬಹುದು ಎಸ್ ಐ ಟಿಯ ಮುಂದೆ, ಯಾವ ಅನುಮಾನ ಇದ್ರೂ ಕೊಡಬಹುದು ಅಂತ ಏನಾದರೂ ಇದೆಯಾ ಅಂತ?
ಕಾನೂನು ಈ ದೂರಿಗೆ ಸಂಬಂಧಪಟ್ಟಂಗೆ, ಕ್ರಿಮಿನಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ anyone can set the criminal law in motion ಅಂತ ಇದೆ. ಅಂದ್ರೆ ಈ ವಿಕ್ಟಿಮ್ಸ್ ಇದ್ದವ್ರು ಮಾತ್ರ ಅಲ್ಲಿ ಹೋಗಿ, ಸಂತ್ರಸ್ತರು ಮಾತ್ರ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು, ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಬೇಕು ಅಥವಾ ಕಾನೂನನ್ನ ಚಲಾವಣೆಗೆ ತರಬೇಕು ಅಂತಿಲ್ಲ. ಯಾರಾದ್ರೂ ಅದನ್ನ ಕಂಪ್ಲೇಂಟ್ ಅನ್ನ ಕೊಡ್ಬೋದು. ಇದು ಒಂದು ಕಾನೂನಲ್ಲಿರುವಂತ ಅವಕಾಶ. ಮತ್ತೆ ಎರಡನೇದ್ದು, ಯಾವಾಗ ಯಾವಾಗ ಏನೇನು ಮಾಹಿತಿ ಸಿಕ್ಕಾಗ ಕೆಲವು ಜನ ಕಂಪ್ಲೇಂಟ್ ಅನ್ನ ಕೊಡ್ತಾ ಇರ್ತಾರೆ ಅಥವಾ ಪೊಲೀಸ್ ಸ್ಟೇಷನ್ ಅಪ್ರೋಚ್ ಮಾಡ್ತಾ ಇರ್ತಾರೆ. ಈಗಲೇ ಅಪ್ರೋಚ್ ಮಾಡ್ಬೇಕಾಗಿತ್ತು, ಆಗ್ಲೇ ಅಪ್ರೋಚ್ ಮಾಡ್ಬೇಕಾಗಿತ್ತು ಅಂತ ಹೇಳಕ್ ಆಗಲ್ಲ. ಅದು ಅಪ್ರೋಚ್ ಮಾಡಿದ ನಂತರ ಒಂದ್ಸರಿ ಕಾಗ್ನಿಜಬಲ್ ಅಫೆನ್ಸ್ ಇತ್ತು ಅಂತಂದ್ರೆ ಅದನ್ನ ತನಿಖೆ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಅದನ್ನ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಲೇಬೇಕಾಗತ್ತೆ. ಕಂಪ್ಲೇಂಟ್ ಮೊದಲು ಎಫ್ ಐ ಆರ್ ರಿಜಿಸ್ಟರ್ ಆದ ನಂತರ ನಂತರ ತನಿಖಾ ಹಂತದಲ್ಲಿ ಅದು ಸತ್ಯನೋ ಸುಳ್ಳು ಅನ್ನೋದು ಪರಿಶೀಲನೆ ಆಗುತ್ತೆ, ತನಿಖೆ ಆಗುತ್ತೆ. ನಂತರ ಅದು ಸತ್ಯವಾಗಿದ್ರೆ ಅದರಲ್ಲಿ ಚಾರ್ಜ್ ಶೀಟ್ ಅನ್ನು ಫೈಲ್ ಮಾಡ್ತಾರೆ, ಸತ್ಯಕ್ಕೆ ದೂರವಾಗಿದ್ರೆ ಅದರಲ್ಲಿ ಬಿ ರಿಪೋರ್ಟ್ ಫೈಲ್ ಮಾಡ್ಲಾಗ್ತದೆ. ಈಗ ಆದ್ರೆ ಈ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡೋದಿಲ್ಲ ಅನ್ನೋದಾಗ್ಲಿ ಅಥವಾ ಎಫ್ ಐ ಆರ್ ಯಾವುದೇ ಮಾಡಿ ಅದನ್ನ ತನಿಖೆನೆ ಮಾಡೋದಿಲ್ಲ ಅನ್ನೋದಾಗ್ಲಿ, ಆ ಸ್ವಾತಂತ್ರ್ಯ, ಆ ಹಕ್ಕು ಕಾಗ್ನಿಜಬಲ್ ಅಫೆನ್ಸ್ ಆಗಿದೆ ಅಂದಾಗ ತನಿಖಾಧಿಕಾರಿಗಳಿಗೆ ಇರೋದಿಲ್ಲ. ಹಾಗಾಗಿ ಯಾವುದೇ ಕಾಗ್ನಿಜಬಲ್ ಅಫೆನ್ಸ್ ಅಂತ ಬಂದಾಗ ಅದು ತನಿಖೆ ಆಗ್ಲೇ ಆಗ್ಲೇಬೇಕಾಗಿರುವಂತ ವಿಚಾರ, ಅದು ತನಿಖೆ ಆಗೇ ಆಗುತ್ತೆ. ಸತ್ಯ ಸುಳ್ಳು ಅದು ನಂತರದ ದಿನಗಳಲ್ಲಿ ತನಿಖಾ ಹಂತದಲ್ಲಿ ಗೊತ್ತಾಗುವಂತ ವಿಚಾರ. ಹಾಗಾಗಿ ಈಗಲೇ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಬೇಕಾಗಿತ್ತು, ಆಗ್ಲೇ ಆಗ್ಬೇಕಾಗಿತ್ತು ಅನ್ನೋದು ತಪ್ಪು. ಅಕಸ್ಮಾತ್ ಬಿಲೇಟೆಡ್ ಕಂಪ್ಲೇಂಟ್ ಇತ್ತು ಅಂತಂದ್ರೆ, ಅದಕ್ಕೆ ಪೂರಕವಾದ ಅಂಶಗಳು ಇರ್ಲಿಲ್ಲ ಅಂತಂದ್ರೆ, ಕಂಪ್ಲೇಂಟ್ ನಲ್ಲಿ ಡೀಟೇಲ್ಸ್ ಪರ್ಟಿಕ್ಯುಲರ್ಸ್ ಬಿರೆಫ್ಟ್ ಇತ್ತು ಅಂದ್ರೆ, ಕಡಿಮೆ ಇತ್ತು ಅಂದ್ರೆ, ಅದರಲ್ಲಿ ಸಮಂಜಸವಾಗಿರ್ಲಿಲ್ಲ ಅಂದ್ರೆ, ಅದ್ರ ಕೊಟ್ಟಿರುವಂತ ದಾಖಲೆಗಳಾಗ್ಲಿ ಅಥವಾ ಮಾಹಿತಿ ಆಗ್ಲಿ ಸಮರ್ಪಕವಾಗಿರ್ದೇ ಇದ್ರೆ ಅದರಲ್ಲಿ ಬಿ ರಿಪೋರ್ಟ್ ಸಲ್ಲಿಸಲಾಗ್ತದೆ. ಆದ್ರೂ ಕೂಡ ಕಂಪ್ಲೇಂಟ್ ಅನ್ನು ಈಗಲೇ ಮಾಡ್ಬೇಕಾಗಿತ್ತು, ಆಗ್ಲೇ ಮಾಡ್ಬೇಕಾಗಿತ್ತು, ಇವರೇ ಮಾಡ್ಬೇಕಾಗಿತ್ತು, ಅವರೇ ಮಾಡ್ಬೇಕಾಗಿತ್ತು ಅಂತ ಹೇಳೋದು ಆಗಲ್ಲ ಕಾನೂನಿನಲ್ಲಿ ಅಂತ ನನ್ನ ಅಭಿಪ್ರಾಯ.
ಫೈನ್.